ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಇವತ್ತು ನಮ್ಮ ಸಪ್ತಸ್ವರ ಸಂಸ್ಥೆ ಗ್ರಾಮೀಣ ಪ್ರತಿಭೆ ಅನಾವರಣದಲ್ಲಿ ಶ್ರೀ ಈಶ್ವರ್ ನಾಯ್ಕ್ ಮಂಕಿ, ಅನಂತವಾಡಿ ಹೊನ್ನಾವರ ಇವರನ್ನು ಪರಿಚಯಿಸಲು ಇಷ್ಟಪಡುತ್ತದೆ. ಯಕ್ಷ ಲೋಕದಲ್ಲಿ ಮಿನುಗುತ್ತಿರುವ ಸಹಸ್ರಾರು ತಾರೆಗಳಲ್ಲಿ ಈಶ್ವರ್ ನಾಯ್ಕ್ ಕೂಡ ಒಬ್ಬರು. ತಮ್ಮ ಅಭಿನಯದ ಮೂಲಕ ಎಲ್ಲರ ಮನಸ್ಸನ್ನ ಸೂರೆಗೊಳಿಸುವ ಕಲಾವಿದ ಇವರು. ದಿನಾಂಕ ಒಂದು ನಾಲ್ಕು ಸಾವಿರದ ಒಂಬೈನೂರ ಎಪ್ಪತ್ತೇಳರಂದು ಶ್ರೀ ಹನುಮಂತ ನಾಯ್ಕ್ ಹಾಗೂ ಲಕ್ಷ್ಮೀರವರ ದಂಪತಿಗಳ ಮಗನಾಗಿ ಮಂಕಿಯಲ್ಲಿ ಜನಿಸಿದರು. ಇವರು ತಮ್ಮ ವಿದ್ಯಾಭ್ಯಾಸವನ್ನ ಪಿಯುಸಿವರೆಗೆ ಮುಗಿಸಿರುತ್ತಾರೆ. ತಮ್ಮ ಹದಿನೆಂಟನೆಯ ವಯಸ್ಸಿನಲ್ಲಿ ಯಕ್ಷಗಾನ ಕಲೆಗೆ ಪ್ರವೇಶ ಮಾಡುತ್ತಾರೆ. ಇವರು ಯಕ್ಷಗಾನ ಕಲೆಗೆ ಬರಲು ಕಾರಣವೇನೆಂದರೆ ತಮ್ಮ ಚಿಕ್ಕ ವಯಸ್ಸಿನಲ್ಲಿ ತುಂಬ ಯಕ್ಷಗಾನದ ಕುರಿತು ಆಸಕ್ತಿಯನ್ನ ಹೊಂದಿದ್ದು, ಜೊತೆಗೆ ಶಿಕ್ಷಕರಾಗುವ ಕನಸನ್ನು ಕೂಡ ಬಾಲ್ಯದಲ್ಲಿ ಹೊಂದಿದ್ದರು. ಆರ್ಥಿಕ ಸಮಸ್ಯೆಯ ಕಾರಣ ಓದಿಗೆ ತೊಡಕಾಯಿತು. ಪುಸ್ತಕ ಕೊಳ್ಳಲು ಹಣದ ಅಭಾವವಿರಷ್ಟು ಬಡತನ ಎದುರಾಯಿತು. ಆದ ಕಾರಣ ಆ ಸಂದರ್ಭದಲ್ಲಿ ಒಂದು ಯಕ್ಷಗಾನ ಜಾಹೀರಾತನ್ನ ನೋಡಿದ್ರು. ತಿಂಗಳಿಗೆ ಐನೂರು ಸ್ಟೈಫಂಡ್ ಕೊಡಲಾಗುತ್ತದೆ ಎಂದು. ಆಗ ಇವರು ಕಲೆಯನ್ನ ಕಲಿತ ಹಾಗೂ ಆಯಿತು, ಜೊತೆಗೆ ಜೀವನದ ನಿರ್ವಹಣೆಗೆ ಅನುಕೂಲವೂ ಆಯಿತು ಎಂಬ ಯೋಜನೆಯೊಂದಿಗೆ ಯಕ್ಷಗಾನ ಕಲೆಗೆ ಪ್ರವೇಶವನ್ನ ಮಾಡಿದರು. ಇವರ ಗುರುಗಳು ಹೆರಂಜಾಲು ವೆಂಕಟರಮಣ ಗಾಣಿಗರು, ವಿದ್ವಾನ್ ಗಣಪತಿ ಭಟ್, ಎ ಪಿ ಪಾಠಕರು, ದೇವಿದಾಸ್ ಕುಡ್ಲಿ, ಕೃಷ್ಣಯಾಜಿ ಇಡಗುಂಜಿ ಇವರ ಮಾರ್ಗದರ್ಶನದಲ್ಲಿ ಯಕ್ಷಗಾನ ಕಲೆಯನ್ನ ಮಾಡಿದರು. ಇವರು ಸುದೀರ್ಘ ಮೂವತ್ತೆರಡು ವರ್ಷಗಳ ಯಕ್ಷಗಾನ ಕೃಷಿಯನ್ನ ಮಾಡಿದವರು. ಇವರು ಅಭಿನಯಿಸಿದ ಪಾತ್ರಗಳು ಶೃಂಗಾರ ರಸದ ಸಾಲ್ವ, ರೌದ್ರರಸದ ಲಕ್ಷ್ಮಣ, ಹಾಸ್ಯ ರಸದ ಮದನ, ವೀರರಸದ ಅಭಿಮನ್ಯು, ಭಯಾನಕ ರಸದ ಘೋರರೂಪಿ, ಅದ್ಭುತ ರಸದ ಹನುಮಂತ, ಶಾಂತ ರಸದ ಶ್ರೀರಾಮ, ಪಂಚಮ ವೇದದಲ್ಲಿ ಕಾರುಣ್ಯ ರಸದ ಹೃದಯ, ಭೀಭತ್ಸ ರಸದ ವಲಲ, ಕೌರವ, ಹೀಗೆ ಹಲವಾರು ಪೌರಾಣಿಕ ಪಾತ್ರಗಳಲ್ಲಿ ಅಭಿನಯ ಮಾಡಿದ್ದಾರೆ. ಇವರು ಉಡುಪಿ, ಮಂಗಳೂರು, ಶಿವಮೊಗ್ಗ, ಧಾರವಾಡ, ಹೈದರಾಬಾದ್, ಮುಂಬೈ, ಸಾಗರ, ಭದ್ರಾವತಿ, ಚಿಕ್ಕಮಗಳೂರು, ಬೆಂಗಳೂರು ಹೀಗೆ ಹಲವಾರು ಕಡೆ ಯಕ್ಷಗಾನ ಪ್ರದರ್ಶನವನ್ನ ನೀಡಿದ್ದಾರೆ. ಇವರ ಹವ್ಯಾಸಗಳೆಂದರೆ ಕ್ರೀಡೆ ಹಾಗೂ ಪುಸ್ತಕಗಳನ್ನು ಓದುವುದು. ಒಂದರ್ಥದಲ್ಲಿ ಇವರನ್ನ ಜ್ಞಾನದಾಹಿಗಳು ಎಂದು ಹೇಳಿದರೂ ಕೂಡ ತಪ್ಪಾಗಲಾರದು.
ಇವರಿಗೆ ಸಂದ ಪ್ರಶಸ್ತಿಗಳನ್ನ ಹೇಳುವುದಾದರೆ ಕೊಂಡದ ಕುಳಿ ರಾಮಲಕ್ಷ್ಮಣ ಹೆಗಡೆ ಪ್ರಶಸ್ತಿ, ಡಾಕ್ಟರ್ ಶಾಂತಾರಾಮ್ ಪ್ರಶಸ್ತಿ, ಕರ್ನಾಟಕ ರತ್ನ ಪ್ರಶಸ್ತಿ, ಕೈಗಾ ಅಡಿಗ ಪ್ರಶಸ್ತಿ, ಕರಾವಳಿ ಕನ್ನಡ ಸಂಘ ಹೈದರಾಬಾದ್ ಪ್ರಶಸ್ತಿ, ಡಾಕ್ಟರ್ ವೈ ಚಂದ್ರಶೇಖರ್ ಶೆಟ್ಟಿ ಪ್ರಶಸ್ತಿ, ಹೀಗೆ ಹತ್ತು ಹಲವಾರು ಪ್ರಶಸ್ತಿಗಳು ಸಂದಿವೆ. ಇವರ ಕುಟುಂಬವನ್ನು ಪರಿಚಯಿಸುವುದಾದರೆ ಇವರ ಹೆಂಡತಿ ಚಂದ್ರಕಲಾ ಗೃಹಿಣಿ, ಮಗ ಮೇಘರಾಜ ದ್ವಿತೀಯ ಪಿಯುಸಿಯಲ್ಲಿ ಓದುತ್ತಿದ್ದಾನೆ, ಮಗಳು ಮಾನಸ ಪ್ರಥಮ ಪಿಯುಸಿಯಲ್ಲಿ ಓದುತ್ತಿದ್ದಾರೆ. ವಾಗ್ದೇವಿಯ ವರಪುತ್ರ ಮಂಕಿ ಈಶ್ವರ್ ಯಕ್ಷಗಾನ ರಂಗಸ್ಥಳದಲ್ಲಿ ಮಾತಿನ ಚತುರ, ಸಜ್ಜನ ವಿನಯ ಸಂಪನ್ನ, ಗುಣದ ಸಾಗರ, ಯಕ್ಷ ಮಾತೆಯ ಕಂಠದಲ್ಲಿ ಮುತ್ತಿನ ಹಾರ, ಕೇದಗೆ ಮಂದಲೆಯ ಕಟ್ಟಿ ತಕಥೈ, ಕಿರೀಟ ಕಟ್ಟಿ ರಾಜವೇಷಕ್ಕೂ ಸೈ, ಅಭಿಮಾನಿಗಳ ಪ್ರೀತಿಯ ಕಣ್ಮಣಿ. ನಿಮಗೆ ಆ ಭಗವಂತ ಆಯಸ್ಸು, ಆರೋಗ್ಯ, ಐಶ್ವರ್ಯ ನೀಡುವಂತಾಗಲಿ ಎಂದು ನಮ್ಮ ಸಪ್ತಸ್ವರ ಸಂಸ್ಥೆ ಆಶಿಸುತ್ತದೆ. ಇವರ ಕಲೆಯ ತುಣುಕು ಈಗ ನಿಮ್ಮ ಮುಂದೆ.
ನಿನ್ನ ತೋಳಿನಲ್ಲಿ ಬಂದಿಯಾಗ ಬಯಸುವೆ, ನಿನ್ನ ತೋಳಿನಲ್ಲಿ, ನಿನ್ನ ತೋಳಿನಲ್ಲಿ ಬಂದಿಯಾಗ ಬಯಸುವೆ, ಬಂದಿಯಾಗ ಬಯಸುವೆ. ನಿನ್ನ ಬಸಿರ ಬಾಲ ನಿಂಗೆ, ನಿನ್ನ ಬಸಿರ ಬಾಲ ನಿಂಗೆ, ನಿನ್ನ ಬಸಿರ ಬಾಲ ನಿಂಗೆ ತಂದೆಯಾಗುವೆ. ಬಾಲ ನಿಂಗೆ, ನಿನ್ನ ಬಸಿರ ಬಾಲ ನಿಂಗೆ, ಬಾಲ ನಿಂಗೆ ತಂದೆಯಾಗುವೆ, ತಂದೆಯಾಗುವೆ, ತಂದೆಯಾಗುವೆ. ನಿನ್ನ ಮುಪ್ಪಿನಲ್ಲಿ ಊರುಗೋಲದಾಗುವೆ, ಊರುಗೋಲದಾಗುವೆ, ಊರುಗೋಲದಾಗುವೆ,
ನಿನ್ನ ಮುಪ್ಪಿನಲ್ಲಿ.
ಊರುಗೋಲದಾಗುವೆ, ಊರುಗೋಲದಾಗುವೆ, ಊರುಗೋಲದಾಗುವೆ.